ಕರಿಮಣಿ ಮಾಲೀಕನ ಮೇಲೆ ಹೆಂಡತಿ ದಾಳಿ. ನ್ಯಾಯಕ್ಕಾಗಿ ಎಸ್ಪಿ ಬಳಿ ಮೊರೆ ಹೋದ ಗಂಡ. ಆಸ್ತಿ ವಿಚಾರವಾಗಿ ನಡೆದ ಕೌಟುಂಬಿಕ ಕಲಹ, ಹಲ್ಲೆಗೆ ಒಳಗಾಗಿ ಎರಡು ಕೈಕಾಲು ಮುರಿದುಕೊಂಡ ವ್ಯಕ್ತಿ ನ್ಯಾಯಕ್ಕಾಗಿ ಆಂಬ್ಯುಲೆನ್ಸ್ ಸಹಿತವೇ ಬಾಗಲಕೋಟೆ ನಗರದ ಎಸ್ಪಿ ಕಚೇರಿಗೆ ಬಂದ ಘಟನೆ ಬೆಳಕಿಗೆ ಬಂದಿದೆ. ಬೀಳಗಿ ತಾಲೂಕಿನ ಸೊನ್ನ ಗ್ರಾಮದ ನಿವಾಸಿ KalmeshJogi ಎನ್ನುವ ವ್ಯಕ್ತಿಯೇ ಹಲ್ಲೆಗೆ ಒಳಗಾಗಿ ಕೈಕಾಲು ಮುರಿದುಕೊಂಡ ವ್ಯಕ್ತಿ. ತನ್ನ ಹೆಂಡತಿ ಮಹಾದೇವಿ ತನ್ನ ತಮ್ಮ ಶಂಕರ ಜಿಡ್ಡಿಮನಿ ಕಡೆಯಿಂದ ಹಲ್ಲೆ ಮಾಡಿಸಿದ್ದಾಳೆಂದು ಆರೋಪಿಸಿದ್ದಾನೆ.
ನನ್ನ ಮಕ್ಕಳಿಗೆ ಆಗ್ಲಿ ನಾವ್ರಿ ನಮ್ಮ ತಂದೆಯವರು ಮೊಮ್ಮಕ್ಕಳಿಗಾಗಿ ಆಸ್ತಿ ಚಲೋ ಆಸ್ತಿ ತಗೊಂಡು ನಮ್ಮ ಹೊಲದ ಮಗ್ಲೆ ಹೊಲ ತವ್ರಂದ್ರಿ. ನಮ್ಮ ಹೆಂಡತಿ ಬರೇ ಡೈಲಿ ಹ್ಞೂ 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 ಅಂದ್ರಿ. ಲಾಸ್ಟಿಗೆ ವಕೀಲ್ರಿ ಬಲ್ಲಿ ಆಕಿನ ಸಹಿ ಐತ್ರಿ. ಸಹಿ ಮಾಡ್ಲಾರ್ಕ ಮನಿಗೆ ಹೋಗಿ ಬರ್ತೀನಿ ಅಂತ ಹೇಳಿ ಎಲ್ಲ ಇದ್ದು ಬಿದ್ದು ವಸ್ತುಗಳನ್ನು ಮನ್ಯಾಗೆಲ್ಲ ತಗೊಂಡು ಹೋಗಿ ಈ ಮಾರಣಾಂತಿಕ ಹಲ್ಲೆ ಮಾಡ್ಸ್ಯಾಳ್ರಿ. ಇದು ನನ್ನ ಮ್ಯಾಗ 6ನೇ ಬಾರಿ ಮಾರಣಾಂತಿಕ ಹಲ್ಲೆ ಸರ್. 5 ಸಾರಿ ಹಲ್ಲೆ ಮಾಡಿದ್ರು ಸರ. ಒಮ್ಮೆ ಚೆಸ್ಟ್ ಬುರ್ಕಾನ್ ಆಯ್ತು ಸರ್, ಒಮ್ಮೆ ತಲೆ ಹೊಡಿತ್ರಿ. ಇದು ಎಲ್ಲ ಬರೇ ಹಿರಿಯರ ಸಮ್ಮುಖದಾಗೆ ಮುಗಿತೈತ್ರಿ. ನಮ್ಮ ತಂದೆಯವ್ರ ಸ್ಥಿತಿನೂ ಚಿಂತಾಜನಕ ಐತ್ರಿ. 80 ಇಯರ್ಸ್ ಸರ್, ಅವ್ರು ಒಬ್ರು ನಿವೃತ್ತ ಶಿಕ್ಷಕರ್ರಿ. ಅದು ನಾ ಲಾಸ್ಟ್ ಮಿಕ್ಕಿ ಇಲ್ಲಿ ಸರ್ ಹತ್ರ ನಾನು ನ್ಯಾಯಕ್ಕೆ ಬಂದೇನ್ರಿ.
4 ಎಕರೆ ಆಸ್ತಿಗಾಗಿ ಹೆಂಡತಿ ತವರು ಮನೆಯವರನ್ನ ಕರೆಯಿಸಿ ಹೊಡೆಸುವುದು ಮಾಡ್ತಿದ್ದಾರೆಂದು ಆರೋಪ ಕೇಳಿಬಂದಿದೆ. ತಾವು ಹೇಳಿದ್ದಲ್ಲಿ ಸಹಿ ಮಾಡುವಂತೆ ಒತ್ತಡ ಹೇರಿದ ಹಿನ್ನೆಲೆ ಗಲಾಟೆ ನಡೆದಿದೆಯಂತೆ.
ನಮ್ಮ ಅಪ್ಪ ಮೊದ್ಲೇ ಕಿವಿನ ಕೇಳಿಸೋದಿಲ್ಲ, ಏನ್ ಹೇಳಕ್ ಬರುದಿಲ್ಲ ಸರ್. 82 ವರ್ಷದ ವಯಸ್ಸಾದ ಮನುಷ್ಯ ಅದು ಗಾಬಿಗ್ ಬಿದ್ದ ಕಿಸಿಂದ ಬಡಿಬೇಡ್ರಿ ಹೊಡಿಬೇಡ್ರಿ ಅಂತ ಸರ್ದ್ ಬಿಟ್ಟನ್ರಿ. ಬಲ್ಲಂಗ ಮನ್ಸಿಗೆ ಹೊಡೆದ್ ಕಿಸಿಂದ ಹೋಗ್ಬಿಟ್ಟ ಸರ್.
FIR ಮಾಡ್ಸಿರೇನ್ರಿ?
ಮಾಡ್ಸಿದೀವ್ರಿ ಸರ್. ಅದಕ್ಕೆ ಇಂತ ಇಷ್ಟೆಲ್ಲಾ ಸ್ಥಿತಿಗತಿ ಆಗಿದ್ರು ಸುಮ್ಗೆ ಸುಮ್ಮ ಅಷ್ಟೇ ಏನ್ ಗಂಡನ್ರ ಜಗಳ ಮಾಡಿ ಕೇಸಿಂದ ಬೇಲೆಗೆ ಹೊರಗ್ ಬಂದಾರಿ ಸರ್.
ಇವ್ರ ಹೆಣ್ಮಕ್ಳು ಹೊರಗೆ ಬಂದಾರಿ, ಬೇಲ್ ಮ್ಯಾಗ ಬಂದಾರ.
ಈ ಹೆಣ್ಮಕ್ಳು ಅವ ಮೂರ್ ಚೋಯ್ ಬೆಳನ ಅವ್ರು ತಪ್ಪದಂಗ ಇದ್ರಿ. ಬಡದ ಒಂದೇ ಹೇಳಕ್ ಬಂದದ ಅದನ್ನೇ ಅಟೆ ಹೇಳ್ಬಿಟ್ಟನ್ರಿ ಸರ್ ಅವಂಗ್ರಿ.
ಸೆಪ್ಟೆಂಬರ್ 4ರಂದು ಘಟನೆ ನಡೆದಿದ್ದು, ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದ ವ್ಯಕ್ತಿ ಕಲ್ಮೇಶ ಈಗ ಪ್ರಜ್ಞೆ ಬಂದ ಬಳಿಕ ಎಸ್ಪಿ ಅವರ ಬಳಿ ನ್ಯಾಯ ಕೇಳಲು ಬಂದಿದ್ದಾಗಿ ಗಾಯಾಳುವಿನ ಸಹೋದರಿ ಯಮುನಾಬಾಯಿ ಹೇಳಿದ್ದಾರೆ.
4 ಎಕರೆ ಹೊಲ ಅಂತೂ ಮನಿ ಅದು ಕಟ್ಸಿವಿ ಸರ. ಕಟ್ಟಿಸ್ದಂಗ್ ಸುಟ್ಟು 4-5 ತಿಂಗ್ಳ್ ಚಂದ ಇದ್ದಂಗ್ ಮಾಡಿ ಬರೇ ಮೇಲೆ ಮೇಲೆ ಹೊಡ್ಸುದು ಬಡ್ಸುದು ಇದನ್ನೇ ಮಾಡ್ಕೊತ ಬಂದ್ರಿ ಸರ್ ಅವ್ರು. ಈಗ ಎದ್ರ ಸಲ ಬತ್ತಂದ್ ಸರ, ಅವ ಮಕ್ಳದಾವು ಇನ್ನ ಜವಳ ಹತ್ತಿದ ಭೂಮಿ ಹಾಕದ, ಇದು ಬ್ಯಾಡ ತೆಗೀನು, ಹೊಲದ ಬಾಜು ಹೊಲ ಸಿಗ್ತದ, ಚಲೋದ್ ಹೊಲ ಹಿಡೀನು ಮಾಡೋನು ಅಂತ ಅಂದಿದ್ ಸಲುವಾಗಿ ಅಜ್ಞಾನ ಪಾಲಕತ್ ನಮ್ಮಪ್ಪ ಮೊಮ್ಮಕ್ಳ ಹೆಸರ್ಲೆ 4 ಎಕರೆ ಹೊಲ ಹಚ್ಚಿದ್ದೇನ್ರಿ ಸರ್. ಅದಕ್ ನೀನು ಸಹಿ ಕೊಟ್ಬಿಡು, ನಾವು ಸಹಿ ಮಾಡ್ತೀವಿ, ಚಲೋದು ಹಿಡೀನು ಅಂತ ಅಂದ್ ಸಲುವಾಗಿ ನಾ ಸಹಿ ಕೊಡುದಿಲ್ಲ ಅಂತಂದು ಅಲ್ಲಿ ತವ್ರ ಮನಿಗ್ ಹೋಗಿ ಅವ್ರ ಹುಟ್ರನ್ ತಲಿ ತುಂಬಿ ಈಗ ರೀ ತಮ್ಮನ್ನ ಬಡಿಯಾಕ ಕೊಟ್ ಕಳ್ಸ್ಯಾಡ್ರಿ. ಒಬ್ಬ ಅಣ್ಣನ ಮಗ ಕಾಯ್ಕೋತ ನಿಂತಾನ್ರಿ ಸರ್.
ಎಲ್ಲೆಲ್ಲಿ ಬಡ್ದಾರ್ರಿ?
ಸರ, ಬಲಗಾಲಿಗೆ 3 ತದಲ್ಲಿ ಮುರ್ದದ್ರಿ ಸರ. ಎಡಗಾಲ ಮೊಳಕಾಲ ಪಟ್ಟಿ ಮುರ್ದದ ಸರ. ಎಡಗೈಯ 2 ತದಲ್ಲಿ ಮುರ್ದದ ಸರ. ಎದಿಗ್ ಪೆಟ್ಟಾಗ್ಯದ ಸರ. ಎಲ್ಲಿ ಬೇಕಲ್ಲಿ ಬೆನ್ನ ಇವು ಎರಡು ತೊಡಿಗ್ರಿ ಸರ. ಇವು ಎಡಗಾಲ ಎಡಗೈಯ ಇವು ಹಿಂಗ ರಕ್ತ ಐತಿ, ರಕ್ತ ಕಂಡಪಟ್ಟಿ ನೀರ್ಲಂಗ ಮನ್ಸ್ಗಟ್ಟದ್ರಿ ಸರ.
ಕೇವಲ ಕಲ್ಮೇಶನ ಹೆಂಡತಿ ಮಹಾದೇವಿಯ ತಮ್ಮ ಮಾತ್ರ ಹಲ್ಲೆ ಮಾಡಿಲ್ಲ, ಅವರ ಸಂಬಂಧಿಕರು ಹಲ್ಲೆ ಮಾಡಿದ್ದು ಮಹಾದೇವಿ ಸೇರಿದಂತೆ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಅಳಲು ತೋಡಿಕೊಂಡ್ರು. Run TV news, Bagalkot.